ಎಲ್ಲ ಊಹಾಪೋಹ ಬರ್ತಾನೆ ಇದೆ, ಸುಮಾರು ಮೂರು ತಿಂಗಳಿಂದ ಬರ್ತಾನೆ ಇದೆ. ಇವತ್ತವರೆಗೂ ಯಾರಾದ್ರೂ ಹೋಗಿದಾರ? ಯಾರೂ ಹೋಗಿಲ್ಲ. ಸುಮ್ಮನೆ ಇವಾಗ ಮೀಡಿಯಾದಲ್ಲಿ ಏನೋ ಬಂದಿದ ತಕ್ಷಣ ಅದು ನಿಜ ಅನ್ನೋ ಅಂತ ಹೇಳಕ್ಕಂತೂ ನಾನು ಸಿದ್ಧವಾಗಿಲ್ಲ. ಅಂತಹ ಪರಿಸ್ಥಿತಿ ಜೆ ಡಿ ಎಸ್ ಪಾರ್ಟಿಯಲ್ಲಿ ಅದು ಯಾರೂ ಬಂದಿಲ್ಲ. ಯಾವ ಶಾಸಕರು ಜೆ ಡಿ ಎಸ್ ಪಾರ್ಟಿ ಬಿಟ್ಟು ಹೋಗೋಕ್ಕೆ ಸಿದ್ಧವಾಗಿಲ್ಲ. ಇವಾಗ ಅದೇ ನಾನು ಹೇಳಿದ್ದು, ಇವಾಗ ಮೇಲೆ ಅದೇ ದಿಶಾ ಮೀಟಿಂಗಲ್ಲಿ ಯಾವಾಗ ನಾವು ಜವಾಬ್ದಾರಿ ತಗೊಂಡು ಕೆಲಸ ಮಾಡಿ ಅಂತ ಹೇಳಿದ್ರು, ಯಾರೋ ಒಬ್ರೋ ಇಬ್ರೋ ಅಂತ ಇದ್ದಾರೆ. ಅದಕ್ಕೆ ಏನಂದ್ರೆ ಯಾರೋ ಒಬ್ಬರ ಪಾರ್ಟಿ ಬಗ್ಗೆ ಮಾತಾಡ್ಕೊಂಡು ಹೋದು ಅಂದಾಗ ಅದು ಕರೆಕ್ಟ್ ಅಲ್ಲ. ಯಾರು ಆಪೋಸಿಷನ್ ಅವ್ರು ಕರೆಕ್ಟಾಗಿ ನಿಂತ್ಕೊಂಡು ನಮ್ಗೆ ಕೆಲಸ ಬೇಕು ಅಂದಾಗ ಅವ್ರು ಅವ್ರಂತ ಅವರೇ ಬಂದು ಕೆಲಸ ಮಾಡ್ತಾರೆ. ಅಂತ ಒಂದು ನಿಟ್ಟಿನಲ್ಲಿ ಇವಾಗ ನಾವು ಜೆ ಡಿ ಎಸ್ ಪಾರ್ಟಿ ಅವ್ರು ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲರೂ J D S party M L ಎಗಳಾದ್ರೂ ಆಗಲಿ, ಎಮ್ ಎಲ್ ಸಿಗಳಾದ್ರೂ, ನಾನು ಸಂಸದನಾಗಿ ಏನು ಕೆಲಸ ಮಾಡ್ತೀನಿ, ಏನು ಈ ಕೆಲಸ ಆಗಬೇಕು ಅಂತ ಮಾಡೋಕ್ಕೆ ಸಿದ್ಧವಾಗಿದ್ದಾರೆ. ಅದು ನಾವು ಒಂದು ಕರೆಕ್ಟ್ ನಿಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಹೋದ್ರೆ ಅದು ಅವರು ನಮ್ಮ ಕೇಳೋಕ್ಕೆ ರೆಡಿಯಾಗಿದ್ದಾರೆ. ಹೇಳಕ್ಕೆ ನಾನು ಇಷ್ಟಪಡಲ್ಲ. ಇವಾಗ ಅದನ್ನ ಸಿಸ್ಟಮ್ ಬಂದಿದೆ ಅಂತ ಎಲ್ಲರೂ ಹೇಳ್ತಾರೆ. ಇವಾಗ ಅದು ಸಿಸ್ಟಮ್ ಬಂದಿದೆ ಅಂದರೆ ಅವ್ರು ಯಾರು ಇದು ಮಾಡ್ತಿದಾರೋ ಅವರೇ ಕೇಳಬೇಕಾಗುತ್ತೆ. ಅದು ನಾ ನಾನು ಹೇಳಕ್ಕೆ ನಾನು ಇಷ್ಟ ಇಲ್ಲ. ಯಾವ ಪಕ್ಷಕ್ಕೆ ಸೇರ್ಪಡೆ ಇವಾಗ ಇವಾಗ ಅವ್ರು ಎಸ್ ಜೆ ಪಿ ಪಾರ್ಟಿ ಅಂತ ಒಂದು ಕ್ರಿಯೇಟ್ ಮಾಡಿದ್ಮೇಲೆ ಜೆ ಡಿ ಎಸ್ ಬರಬೇಕು ಅಂದರೆ ಇನ್ನು ಅವರು ಏನು ಇಂಟೆನ್ಷನ್ ಇದೆ, ಅವರು ನಮ್ಮ ರಾಷ್ಟ್ರೀಯ ನಾಯಕರ ಜೊತೆ ಮಾತಾಡ್ತಾರೆ, ಅದು ಅವ್ರಿಗೆ ಸೇರಿರೋದು. ನಾನು ಸಂಸದನಾಗಿ ನನಗೇನಾದರೂ ವಿಚಾರ ನನಗೆ ಸೇರ್ಕೋಬೇಕು ಅಂದ್ರೆ ನಾನು ಏನಾದರೂ ಮಾತಾಡ್ಬೋದು. ಇದನ್ನು ಇದನ್ನು ನೀವು ಸುಮ್ಮನೆ ಊಹಾಪೋಹಗಳು, ಯಾಕಂದರೆ ಅವರು ಒಂದು ಇಂಡಿಪೆಂಡೆಂಟ್ ಆಗಿ ಫೈಟ್ ಮಾಡೋಕ್ಕೆ ಅವ್ರು ಸಿದ್ಧವಾಗಿದ್ದಾರೆ.